ಎಸ್, ಗ್ರೀನ್ ಮಾರ್ನಿಂಗ್ ರೈತ ಬಾಂಧವರೇ, ಇವತ್ತು ನಾವು ಆ, ನಮ್ಮ ಹೊಲದಲ್ಲಿ ಆ, ಶುಂಠಿ ಹೊಲಕ್ಕೆ ಭೂಮಿಯನ್ನು ಹದ ಹೇಗೆ ಮಾಡೋದು, ಹಸಿರೆಲೆ ಗೊಬ್ಬರನ ಯಾವ ಥರ ಮಾಡಿದರೆ ನಮ್ಮ ಭೂಮಿ ಫಲವತ್ತತೆಗೊಳ್ತದೆ ಅಂತ ಸಹಜ ಕೃಷಿನ ಗ್ರೀನ್ ಪ್ಲಾನೆಟ್ ಜೈವಿಕ ತಂತ್ರಜ್ಞಾನ ಆಧಾರಿತವಾಗಿ ಇಟ್ಕೊಂಡು ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ಈಗ ನಾವು ಒಂಬತ್ತು ಥರ ದ್ವಿದಳ ಧಾನ್ಯಗಳನ್ನು ಬೀಜೋಪಚಾರ ಮಾಡ್ತಾ ಇದ್ದೀವಿ ಸಿ ಟ್ರೀಟ್ಮೆಂಟ್ ಜೊತೆಗೆ ಜೊತೆಗೆ ಸ್ಪ್ರೆಡಲ್ ನೈಂಟಿ. ಒಂಬತ್ತು ಥರ ನವ ದ್ವಿದಳ ಧಾನ್ಯಗಳು, ಅದರಲ್ಲೂ ಒಂಬತ್ತು ಥರ ನವ ದ್ವಿದಳ ಧಾನ್ಯಗಳು ಯಾವ್ದ್ಯಾವ್ದಪ್ಪ ಅಂದರೆ ಲೆಗುಮಿನಾಸ್ ಅಂತ ಕರಿತೀವಿ ಸೈಂಟಿಫಿಕ್ ಆಗಿ. ಸೊ ಸೈಂಟಿಫಿಕ್ ಆಗಿ ಲೆಗುಮಿನಾಸ್ ಅಂತ ಬ ಲೆಗುಮಿನಾಸ್ ಜಾತಿಗೆ ಸೇರಿರುವಂಥ ನವ ದ್ವಿದಳ ಧಾನ್ಯಗಳಲ್ಲಿ ಹುರುಳಿ, ಹೆಸರು, ಉದ್ದು, ಆಮೇಲೆ ಕಡಲೆ, ಅವರಿ, ಅಲಸಂದೆ, ಎಳ್ಳು ಮತ್ತು ಸಾಸಿವೆ, ಇಷ್ಟು ಒಂಬತ್ತು ಥರ ನವ ದ್ವಿದಳ ಧಾನ್ಯಗಳನ್ನು ನಾವು ಆಲ್ರೆಡಿ ಬೀಜೋಪಚಾರ ಮಾಡಿದ್ದೀವಿ. ಈಗ ನಾನೀಗೇನು ನಿಮಗೆ ಜಮೀನು ತೋರಿಸ್ತೀನಿ, ಆ ಜಮೀನಿಗೆ ನಾವು ಹಸಿರೆಲೆ ಗೊಬ್ಬರಕ್ಕೆ ಹಾಕಬೇಕು ಅಂದ್ಕೊಂಡಿದ್ದೀವಿ. ಅದು ತುಂಬ್ಕೊಂಬರ್ರಿ. ಸೊ ಈಗೇನು ನಾನು ತೋರಿಸ್ತಾ ಇದ್ದೀನಲ್ಲ, ಇದೆ ಇದು ಎರಡೂವರೆ ಮೂರು ವರ್ಷದ ಅಡಕೆ ತೋಟ. ಇದರಲ್ಲಿ ಆಲ್ರೆಡಿ ಫಸ್ಟಿಗೆ ಬರೀ ನಾನು ದ್ವಿದಳ ಧಾನ್ಯನ ಸೋ ಮಾಡಿದ್ದೆ. ಯಾವ್ದು ಹಾಕಿದ್ದೆ ದ್ವಿದಳ ಧಾನ್ಯ ಅಂದರೆ ಅವರೇ ಹಾಕಿದ್ದೆ ಮೊದಲು. ಬಟ್ ನಾನು ಎಲ್ ನಾರಾಯಣ್ ರೆಡ್ಡಿ, ವರ್ತೂರು ನಾರಾಯಣ್ ರೆಡ್ಡಿ ಅವರ ಸಹಜ ಕೃಷಿಯಲ್ಲಿ ನಾನು ಒಂದು ನೋಡಿದಾಗ ಅವ್ರು ಹೇಳಿದರು ಒಂಬತ್ತು ಥರ ದ್ವಿದಳ ಧಾನ್ಯಗಳನ್ನು ಬಿತ್ತಿದ್ರೆ ಭೂಮಿಗೆ ಒಳ್ಳೇದಾಗುತ್ತೆ ಅಂತ. ಸೊ ಸೈಂಟಿಫಿಕಲಿನೂ ಅದು ಪ್ರೂವ್. ಯಾಕೆ ಅಂತ ಅಂದರೆ ಒಂಬತ್ತು ಥರ ದ್ವಿದಳ ಧಾನ್ಯದಲ್ಲಿ ರೈಸೋಬಿಯಂ ಬ್ಯಾಕ್ಟೀರಿಯಾ ಅಂದರೆ ದ್ವಿದಳ ಧಾನ್ಯಗಳ ಬೇರುಗಳಲ್ಲಿ ಒಂದು ಗಂಟು ಫಾರ್ಮೇಷನ್ ಆಗುತ್ತೆ. ಆ ಫಾರ್ಮೇಷನ್ ಆಗಿರೋ ಗಂಟು ವಾತಾವರಣದಲ್ಲಿರುವ ಒಂಥರ ಸಾರಜನಕ ಮತ್ತು ಬೇಕಾಗಿರುವಂಥ ಪೋಷಕಾಂಶಗಳನ್ನು ಎಳೆದು ತನ್ನ ಬೇರಲ್ಲಿ ಇಟ್ಕೊಳತ್ತೆ. ಹೂ ಬಿಡೋದಕ್ಕಿಂತ ಮುಂಚೆನೇ ಮಲ್ಚಿಂಗ್ ಮಾಡ್ತೀವಿ. ಸೊ ಹೋದ ಸಲನೂ ಇದು ಮಲ್ಚಿಂಗ್ ಮಾಡಿರೋದು. ಇದು ಇದು ನೋಡಿ ಮಲ್ಚಿಂಗ್ ಮಾಡಿರೋದು, ಗ್ರೀನ್ ಮಲ್ಚಿಂಗು. ಈಗ ಆಲ್ರೆಡಿ ನೆಲ ಹದ ರೆಡಿಯಾಗಿದೆ. ನಮ್ಮ ತಂದೆಯವರು ಈಗ ಆಲ್ರೆಡಿ ಮತ್ತೆ ಒಂಬತ್ತು ಥರ ದ್ವಿದಳ ಧಾನ್ಯನ ಹೋಗ್ತಿದ್ದಾರೆ, ನೀವು ನೋಡ್ತಿರ್ಬೋದು ವಿಡಿಯೋದಲ್ಲಿ. ಇದನ್ನು ಮಾಡೋದ್ರಿಂದ ಭೂಮಿಯ ಫಲವತ್ತತೆ ಜಾಸ್ತಿ ಆಗುತ್ತೆ. ಜೊತೆಗೆ ಜೈವಿಕ ತಂತ್ರಜ್ಞಾನವನ್ನು ಅಳವಡಿಕೆ ಮಾಡ್ಕೊಬೋದು. ಭೂಮಿ ಪವರು, ಪ್ರೀಮಿಯಮ್ಮು ಇದನ್ನೆಲ್ಲ ಬಿತ್ತನೆ ಮಾಡೋ ಟೈಮಲ್ಲಿ ಮತ್ತೊಂದು ವಿಡಿಯೋ ಮಾಡ್ತೀನಿ ನಾನು, ಅದು ಹೆಲ್ಪ್ ಆಗುತ್ತೆ ರೈತರಿಗೆ ಅಂತ. ಸೊ ಕೆಲವರು ಕೆಲವ್ರಿಗೆ ಡೌಟ್ ಇರುತ್ತೆ, ಹಸಿರೆಲೆ ಗೊಬ್ಬರದಿಂದ ಏನು ನಮಗೆ ಲಾಭ ಅಂತ. ಈ ಭೂಮಿಯ ಫಲವತ್ತತೆ ಜಾಸ್ತಿ ಆದಾಗ ರೋಗಗಳ ಬಾಧೆ ಕಡಿಮೆ ಆಗುತ್ತೆ, ರೆಸಿಸ್ಟೆನ್ಸ್ ಪವರ್ ಜಾಸ್ತಿ ಬರುತ್ತೆ, ಇಳುವರಿಗೆ ನಮಗೆ ಹೆಲ್ಪ್ ಆಗುತ್ತೆ. ಜೊತೆಗೆ ನಾವು ಹೆಚ್ಚು ರಾಸಾಯನಿಕ ಗೊಬ್ಬರಗಳ ಮೇಲೆ ಅವಲಂಬಿತನೆ ಅವಲಂಬನೆ ಆಗಬೇಕು ಅನ್ನೋದಿರಲ್ಲ. ಜೈವಿಕ ತಂತ್ರಜ್ಞಾನ ಆಧಾರಿತವಾಗಿ ನಾವು ಗ್ರೀನ್ ಪ್ಲಾನೆಟ್ನ ಯೂಸ್ ಮಾಡಿಕೊಂಡು ಮಾಡ್ಬೋದು. ಸೊ ಹೆಚ್ಚಿನ ಮಾಹಿತಿಗಾಗಿ seven four double one four two double three six zero ನಂಬರ್ಗೆ ಕರೆ ಮಾಡಿ. ನಿಮ್ಗೆ ಏನೇ ಡೌಟ್ ಇದ್ದರು, ಗ್ರೀನ್ ಪ್ಲಾನೆಟಲ್ಲಿ ಏನೇ ಡೌಟ್ ಇದ್ದರೂ ನಾವು ಕ್ಲಿಯರ್ ಮಾಡ್ಕೊಡ್ತೀವಿ.